ಇವರ ಬೇಳೆಗಳನ್ನ ಬೇಯಿಸ್ಕೊಳ್ಳೋಕೆ ಬಂದು ಒಬ್ಬ ತೊಡೆ ಮುರಿತಾನಂತೆ, ಒಬ್ಬ ಇನ್ನೇನೋ ಕತ್ತಗಿತಾನಂತೆ, ಏನೇನೋ ಹೇಳಿ ಏನಿದು ತಾಲಿಬಾನ ಇದು? ಇದು ಮಂಡ್ಯ ಜಿಲ್ಲೆ, ಇಂಥವೆಲ್ಲ ನಡೆಯಲ್ಲ. ಅವ್ರು ಯಾವುದೇ ಪಾರ್ಟಿಯವರಾಗಿರಲಿ, ಯಾರೋ ಮಲೆನಾಡಿಂದ ಬಂದವರೋ ಇನ್ಯಾರೋ ಶಿವಮೊಗ್ಗದಿದ್ದಾರೋ ಬಂದು ನಮಗೆ ಬುದ್ಧಿ ಹೇಳುವಷ್ಟಿಲ್ಲ. ಅವ್ರು ತೂತ್ಕೊಳ್ಳೆ ಬೇಕಾದಷ್ಟಿವೆ. ನಾನು ಹೇಳಬೇಕು ಅಂದರೆ ಬೇಕಾದಷ್ಟಿವೆ, ಹೇಳ್ತೀನಿ. ಫಸ್ಟು ಅವ್ರ ಮನೆ ತೂತ್ಕೊಳ್ಳ ಸರಿ ಮಾಡ್ಕೊಳ್ಳಿ, ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡಲಿ. ಅವನು ಯಾರೋ ಬಂದು ಅವನೇ ಪ್ರತಾಪ ಅಂತ, Pratap simha ಅಂತ ಹೆಸರು ಇಟ್ಬಿಟ್ಟವ್ರು ಅಪ್ಪಿತಪ್ಪಿ. ನಾಯಿ ಅಂತ ಇಡಬೇಕಾಯ್ತು ಅವನ ಹೆಸರು ಮುಂದೆ, ಸಿಂಹ ಅಂತ ಅಪ್ಪಿತಪ್ಪಿ ಇಟ್ಬಿಟ್ಟವ್ರೆ ಅವ್ರು ಯಾರೋ. ಅವನ ಹಿನ್ನೆಲೆ ಗೊತ್ತಾ ಯಾರಿಗಾದರೂ? ಅವನ ಹೆಂಡ್ತಿನೇ ಅವ್ನು ಸಹಿಸ್ಕದೇ BJP ಹೈಕಮಾಂಡ್ಗೆ ಕಂಪ್ಲೇಂಟು ಬರೆದಿರೋದು ಮೊನ್ನೆ ಯಾರೋ ಮಾತಾಡ್ತಿದ್ದಾರೆ ಮೈಸೂರಲ್ಲಿ. ಇವನು ಸರಿ ಇಲ್ಲ, ಇವನ್ನ ನಡತೆ ಸರಿ ಇಲ್ಲ, ಇವನು ಕಚ್ಚೇರ್ಕ ಅನ್ನೋದನ್ನು ಭಾಳಷ್ಟು ಜನ ಮೈಸೂರಲ್ಲಿ ಮಾತಾಡ್ತಾರೆ. ಅದಕ್ಕೋಸ್ಕರನೇ ಅವನಿಗೆ BJP ticket ಕೊಡ್ದೇ ಕ್ಯಾಕರ್ ಸುಗ್ದಿ ಮನೇಲಿ ಕುಣಿಸಿದ್ದಾರೆ BJP high command ಅವರು. ಅಂಥವ್ರ ಬಗ್ಗೆ ನಮ್ಮ ಬಂದು ಇಲ್ಲಿ ನಮ್ಮ ಜನಕ್ಕೆ ತಿಳುವಳಿಕೆ ಹೇಳ್ತಾರಂತೆ. ಇದೆಷ್ಟು ಸರಿ? ಇದನ್ನು ನಂಬಬೇಕಾ ನಮ್ಮ ಜನ? ಯುವಕರನ್ನೆಲ್ಲ ದಾರಿ ತಪ್ಪಿಸೋ ಕೆಲಸ ಮಾಡ್ತಾವ್ರೆ, ಪ್ರಚೋದನೆ ಭಾಷಣ ಮಾಡೋದು, ಯುವಕರನ್ನ ದಾರಿ ತಪ್ಪಿಸೋ ಕೆಲಸನ ಇವರು ಮಾಡ್ತಿದ್ದಾರೆ.